ನಮಸ್ಕಾರ ಫ್ರೆಂಡ್ಸ್, ನಾನು ಶೋಭಾ ಮಾತಾಡ್ತಾ ಇದ್ದೀನಿ my YouTube channel. ಇವತ್ತು ಸಂಜೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾಲ್ಕು ಗಂಟೆ ಆಗಿತ್ತು. ಮಕ್ಕಳು ಸೊ ಹೊರಗಡೆ ಏನಾದರೂ ತೊಗೊಂಬರ್ಬೇಕಂತ ಹೇಳಿ ಇದು ಮಾಡ್ತಿದ್ರು. ಸೊ ಹೊರಗಡೆ ಏನು ತಿನ್ನಬಾರ್ದಂತ ಹೇಳ್ಬಿಟ್ಟು ಮನೇಲೇ ಬೂಂದಿ ಮಾಡಿಕೊಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಸೊ ಏನಿಲ್ಲ, ಸಿಂಪಲ್ಲಾಗೆ ಮಾಡ್ಕೊಳ್ಳೋದು. ಅದಕ್ಕೆ ಯಾವುದೇ ರೀತಿ ಏನು ಜಾಸ್ತಿ ಏನು ಯೂಸ್ ಮಾಡೋ ಥರ ಇಲ್ಲ. ಮಾಡೋದೇನು ಅಂತ ತೋರಿಸ್ತೀನಿ. ಒಂದು ಪಾತ್ರೆಗೆ ಒಂದು ಎರಡು ಬೌಲು ನೀರು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಬೌಲಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ ಪಾಕಕ್ಕೆ ಅಂತ ಹೇಳ್ಬಿಟ್ಟು, ಪಾಕ ಕಾಯಿಸೋದಕ್ಕೆ. ಸೊ ಇವಾಗ ಅದು ರೆಡಿಯಾಗುತ್ತೆ. ಅದು ರೆಡಿಯಾಗಬೇಕಾದ್ರೆ ನಾನು ಪಕ್ಕದಲ್ಲೇ ಸೊ ಯಾವ ಥರ ಮಾಡೋದಂತ ಹೇಳಿ ಹಾಗೇನ ತೋರಿಸ್ಕೊಡ್ತೀನಿ ನೋಡಿ. ಇವಾಗ ಕುದಿ ಬಂದಿದೆ ಅದು. ಸೊ ಸೈಡಲ್ಲಿ ನಾನು ಇವಾಗ ಒಂದು ಬೌಲಲ್ಲಿ ಹಸಿಟ್ಟು ತೊಗೊಂಡಿದ್ದೀನಿ, ಕಡಲೆ ಹಿಟ್ಟು ಒಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಪಾತ್ರೆಗೆ ಈ ಥರ ಹಾಕ್ಕೊತೀನಿ, ಇನ್ನೊಂದು ಬೌಲ್ ತೊಗೊತೀನಿ, ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಎರಡು ಬೌಲ್ ತೊಗೊಂಡು ಇವಾಗ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪನ ಸೋಡಾ ಹಾಕ್ಕೊತೀನಿ, ಒಂದು ಅರ್ಧ ಕಾಲು ಸ್ಪೂನಷ್ಟು. ನೋಡಿ, ಇಷ್ಟು ಕಾಲು ಸ್ಪೂನಷ್ಟು ಸೋಡಾ ಪುಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಹಾಗೆಯೇ ಇದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊತಾ ಇದ್ದೀನಿ. ಮೊಸರು ಪಾಕೆಟ್ ಇತ್ತು, ಸೊ ಹಾಗಾಗಿ ಅದನ್ನು ಸೇರಿಸ್ಕೊತಿದ್ದೀನಿ. ಇಷ್ಟಾದರೆ ಸಾಕಾಗುತ್ತೆ, ಬೇರೆ ಏನು ಯೂಸ್ ಮಾಡೋ ಹಾಗಿಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದು ಮಿಕ್ಸ್ ಮಾಡ್ಕೊತೀನಿ. ಗಂಟು ಬರದೆ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾನು ಸ್ಪೂನಲ್ಲೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದೇ ಥರ ಮಾಡಿಕೊಂಡು ಜಿಲೇಬಿನೂ ಮಾಡ್ಬೋದು, ಬಟ್ ನಾನು ಜಿಲೇಬಿ ಮಾಡ್ತಾಯಿಲ್ಲ. ಸೊ ಬೂಂದಿ ಬೇಕಂತಂದರು ಮಕ್ಕಳು, ಹಾಗಾಗಿ ಬೂಂದಿನ ಮಾಡಿಕೊಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಬೇಗನೆ ಆಗುತ್ತೆ ಮಾಡೋದು. ಇವಾಗ ಇದು ರೆಡಿಯಾಗಿದೆ. ತೀರಾ ತೆಳುವು ಬರಬಾರ್ದು, ತೀರಾ ಗಟ್ಟಿಗೂ ಇರಬಾರ್ದು, ಮೀಡಿಯಮ್ ಇದರಲ್ಲೇ ಇರಬೇಕು. ನೋಡಿ, ಇವಾಗ ರೆಡಿಯಾಗಿದೆ. ಈ ಥರ ಬರಬೇಕು. ಇದನ್ನು ನಾವು ಬೋಂಡ ತೇಲಿಸ್ತೀವಲ್ವ, ಸೊ ಹಾಗೆ ತೂತ ತೂತ ಇರುತ್ತಲ್ವ, ಆ ಥರನ ಇದನ್ನು ತಗೋಬೇಕಾಗುತ್ತೆ ಅದು ಹಾಕೋದಕ್ಕೆ. ಇವಾಗ ರೆಡಿಯಾಗಿದೆ ಪಾಕ ಎಲ್ಲನ. ಅದು ಸೈಡಿಗೆ ಎತ್ತಿಡ್ತೀನಿ. ಅದು ಇಟ್ಟಿಟ್ಬಿಟ್ಟು ಇವಾಗ ಒಂದು ಪಾತ್ರೆ ಇಟ್ಕೊಂಡು ನಂತರ ನಾನು ಯಾವ ರೀತಿ ಮಾಡೋದು ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ, ಹಾಗೆ ಫಾಲೋ ಮಾಡಿ ನೋಡಿ. ನೆಕ್ಸ್ಟ್ ಇನ್ನೊಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಸ್ಟವ್ ಆನ್ ಮಾಡಿಕೊಂಡು. ಅದಕ್ಕೆ ನಾವು ಸ್ವಲ್ಪ ಆಯಿಲ್ ಹಾಕ್ಕೊತೀವಿ. ಈ ರೀತಿ ನೋಡಿ, ಅದು ಬೋಂಡ ತೆಗೆದಿರುತ್ತಲ್ಲ, ಅದ್ರ ಮೇಲೆ ಈ ರೀತಿ ಒಂದು ಲೋಟಕ್ಕೆ ಹಾಕೊಂಡು ಈ ಥರ ಬಿಡ್ತಾ ಹೋದರೆ ಸೊ ಇವಾಗ ಬೂಂದಿ ಕಾಳು ಥರನ ಅದು ಬೀಳ್ತಾ ಹೋಗುತ್ತೆ.
ಇದು ಸಣ್ಣ ಉರಿನಲ್ಲೇ ಇಟ್ಕೊಂಡು ನಾವು ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಅದೇನಿಲ್ಲ, ಎಣ್ಣೆ ಕಾದಿರ್ತೈತಲ್ವ, ಒಂದೆರಡು ನಿಮಿಷ ಬಿಟ್ಟರೆ ಸಾಕು, ಆಗಿರುತ್ತೆ. ಯಾಕಂದರೆ ಸಣ್ಣ ಕಾಳಲ್ವ, ಬೇಗ ಸೀದೋಗುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತೇ ಬಿಡಬೇಕಾಗುತ್ತೆ, ಜಾಸ್ತಿ ಹೊತ್ತು ಬಿಡೋ ಹಾಗಿಲ್ಲ. ಇವಾಗ ಸುಮ್ಮನೆ ಹಿಂಗೆ ಕೈಲಿ ಹಿಂಗೆ ಅಂದ್ಬಿಟ್ಟು ತಕ್ಕೊಳ್ಳೋಕ್ಕಾಗುತ್ತೆ ತಕ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ರೆಡಿಯಾಗಿದೆ. ಇವಾಗ ನಾನು ತೆಗ್ದಿಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಎಲ್ಲ ಕಾಳು ಈ ರೀತಿ ತಕ್ಕೊಂಡು ಅದು ಬೇಗನೆ ರೆಡಿಯಾಗಿರುತ್ತೆ. ಸೊ ನಾವು ಜಾಸ್ತಿ ಹೊತ್ತೇನು ಬೇಯಿಸೋ ಹಾಗಿಲ್ಲ, ಸುಮ್ಮನೆ ಹಿಂಗೆ ಹಾಕ್ಬಿಟ್ಟು ಒಂದೆರಡು ನಿಮಿಷ ಬಿಟ್ಟರೆ ಅದೇ ರೆಡಿಯಾಗಿರುತ್ತೆ. ಹಿಂಗೆ ಅಂದ್ಕೊಂಡು ತಕ್ಕೊಳ್ಳೋದಾಗುತ್ತೆ. ನೋಡಿ, ಇವಾಗ ಎಲ್ಲ ಚೆನ್ನಾಗಿ ರೆಡಿಯಾಗಿತ್ತು. ನೆಕ್ಸ್ಟು ನಾನು ಹಾಗೆ ಇನ್ನೊಂದು ಎರಡು ಸರಿ ಬಿಟ್ಕೊತಾ ಹೋಗ್ತೀನಿ. ಸೊ ವೀಡಿಯೋಗೆ ಇನ್ನೊಂದು ಸರಿ ಕ್ಲಿಪ್ಪಿಂಗ್ ಮಾಡಿ ಹಾಕಿದ್ದೀನಿ, ಜಾಸ್ತಿ ಹಾಕಿಲ್ಲ, ಲಾಂಗ್ ವೀಡಿಯೋ ಆಗುತ್ತೆ ಅಂತ ಹೇಳಿಬಿಟ್ಟು. ಇದು ಜಾಸ್ತಿ ಹಾಕೋದಕ್ಕೂ ಆಗಲ್ಲ, ಒಂದ್ರ ಮೇಲೊಂದು ಬೀಳುತ್ತೆ ಅಂತ ಸ್ವಲ್ಪನೇ ಸ್ವಲ್ಪನೇ ಹಾಕಬೇಕಾಗುತ್ತೆ. ಒಂದೇ ಸರಿ ಜಾಸ್ತಿ ಹಾಕಿದ್ರೆ ಎಲ್ಲ ಒಂದೊಂದೊಂದೊಂದೇ ಗಂಟು ಹಾಕುತ್ತೆ. ಹಾಗಾಗಿ ನಾವು ಒಂದು ಸ್ವಲ್ಪ ಒಂದು ಸ್ವಲ್ಪನೇ ಬಿಟ್ಕೋಬೇಕಾಗುತ್ತೆ. ಈ ರೀತಿ ನೋಡಿ, ಜಾಸ್ತಿ ಬಿಡೋ ಹಾಗಿಲ್ಲ. ನೋಡಿ, ಇವಾಗ ಬರ್ತಾಯಿದೆ. ಸ್ವಲ್ಪ ಉರಿ ಕಡಿಮೆ ಆಯ್ತಲ್ವ, ಹಾಗಾಗಿ ಎಲ್ಲ ಸಣ್ಣ ಉಂಡೆ ಥರ ಬಂತು. ಇವಾಗ ಉರಿ ಕೊಟ್ಕೊಂಡಿದ್ದೀನಿ ನೋಡಿ, ಈ ರೀತಿ ಬಂತು ಚೆನ್ನಾಗಿ. ನೋಡಿ, ನಾನು ಜಾಸ್ತಿ ಹಾಕಿದ್ದೀನಿ, ಮಧ್ಯದಲ್ಲೇ ಗುಂಡೆ ಗುಂಡೆ ಥರ ಬಂದುಬಿಡ್ತು, ಉಂಡೆ ಥರನ. ಅದಕ್ಕೆ ಜಾಸ್ತಿ ಹಾಕೋಕ್ಕೆ ಹೋಗ್ಬಾರ್ದು. ಸೊ ಇವಾಗ ಒಂದೊಂದೇ ಬಿಡಿಸ್ಕೊತಾ ಹೋಗ್ತೀನಿ, ಅದು ಚೆನ್ನಾಗಿ ರೆಡಿಯಾಗಿರುತ್ತೆ. ನಿಧಾನಕ್ಕೆ ಬಿಡಿಸ್ಕೊತೀನಿ, ಎಲ್ಲ ಬಿಟ್ಕೊಳ್ಳುತ್ತೆ. ನೋಡಿ, ಈ ರೀತಿ ಇವಾಗ ಆಗಿದೆ. ನಾನು ಹಂಗೆ ಎತ್ತಿಟ್ಕೊತೀನಿ ಮತ್ತೆ ಇನ್ನೊಂದು ಸರಿ ಎಲ್ಲನ ಇನ್ನೊಂದು ಕಡೆ. ಸೊ ಇದೆಲ್ಲ ರೆಡಿ ಆದಮೇಲೆ ಪಾಕ ಹಾರ್ಕೊಂಡಿರ್ತೈತಲ್ವ, ಆ ಹಾರ್ಕೊಂಡಿರೋದ್ರೊಳಗಡೆನೆ ಸೇರಿಸ್ತಾ ಹೋಗಬೇಕು. ಸೊ ಇಷ್ಟ ಆಗಿದೆ, ನಾನು ರೆಡಿ ಮಾಡ್ಕೊಂಡಿದ್ದೆ. ಇವಾಗ ಪಾಕಕ್ಕೆ ಸೇರಿಸ್ಕೊತಿದ್ದೀನಿ ನೋಡಿ. ಅದಕ್ಕೊಂದು ಸ್ವಲ್ಪನ ಏನು ಇವನ್ನ ಎರಡು ಲವಂಗನ ಹಾಕ್ಕೊಂಡಿದ್ದೀನಿ, ಒಂದು ನಾಲ್ಕೈದು ಹಾಕ್ಕೊಂಬಿಟ್ಟು ಇವಾಗ ಬೂಂದಿ ಕಾಳನ್ನು ಇದರೊಳಗಡೆನ ಸೇರಿಸ್ಕೊತಾ ಹೋಗ್ತೀನಿ. ಅದು ಸೇರಿಸ್ಕೊಂಡು ಹಾಗೆ ಒಂದೆರಡು ನಿಮಿಷ ಬಿಟ್ಬಿಟ್ಟು ತಟ್ಟೆಗೆ ಹಾಗೆ ಮತ್ತೆ ವಾಪಸ್ ಎತ್ಕೊತೀನಿ. ಜಾಸ್ತಿ ಹೊತ್ತು ಬಿಟ್ಟರೆ ಜಾಸ್ತಿ ಗಟ್ಟಿ ಬರುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಬಿಡ್ತೀನಿ. ಇವಾಗ ಎತ್ಕೊತೀನಿ, ತುಂಬ ಚೆನ್ನಾಗಿ ರೆಡಿಯಾಗಿರುತ್ತೆ. ಇದಕ್ಕೆ ಸ್ವಲ್ಪನ ಸಕ್ಕರೆನ ಮಿಕ್ಸಿಗೆ ಹಾಕ್ಕೊಂಡು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ರೆಡಿಯಾಗಿರುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೀವು ಒಂದು ಸರಿ ಟ್ರೈ ಮಾಡಿ ಮನೇಲಿ. ಸಿಂಪಲ್ಲಾಗಿ ರೆಡಿಯಾಗುತ್ತೆ. ಹೊರಗಡೆಯಿಂದ ತರಿಸೋದೇ ಬೇಕಾಗಲ್ಲ, ಮನೆಯಲ್ಲೇ ನಾವು ರೆಡಿ ಮಾಡ್ಕೋಬೋದು. ಏನಾರು ಫಂಕ್ಷನ್ಗಾಗಲಿ ಏನಕ್ಕಾದರೂ ಆಗಲಿ ಈ ರೀತಿ ಸಿಂಪಲ್ಲಾಗಿ ರೆಡಿ ಮಾಡ್ಕೋಬೋದು. ನಾನಿವಾಗ ಸರ್ವ್ ಮಾಡ್ಕೊತಾ ಇದ್ದೀನಿ ನೋಡಿ ತಟ್ಟೆಗೆ. ಇದು ಹಾರ್ಕೊಂಡ್ಮೇಲೆ ಚೆನ್ನಾಗಿ ರೆಡಿಯಾಗಿರುತ್ತೆ. ಸೊ ಇವಾಗ ಒದ್ದೆ ಒದ್ದೆ ಆಗಿರೋ ಥರ ಕಾಣಿಸುತ್ತೆ ನಿಮಗೆ.
ನೋಡಿ, ಚೆನ್ನಾಗಿ ಬಂದಿತ್ತು. ಪಾಕದ ಜೊತೆ ಚೆನ್ನಾಗಿ ರೆಡಿಯಾಗಿತ್ತು. ಅದು ಪಾಕ ಎಲ್ಲ ಹೀರ್ಕೋಬೇಕು, ಆವಾಗ ಚೆನ್ನಾಗಾಗಿರುತ್ತೆ. ಅದು ಆರ್ಕೊಂಡ್ರೆ ಚೆನ್ನಾಗಿ ರೆಡಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್, ಈ ಥರ ಮಾಡೋದು ಸಿಂಪಲ್ಲಾಗಿರುತ್ತೆ. ನಾನು ಹೇಗೆ ಮಾಡಿದ್ದೀನಿ ಅಂತ ಕಮೆಂಟ್ ಮಾಡಿ. ಏನಾದರೂ ಮಿಸ್ಟೇಕ್ ಆಗಿದರೆ ಸೊ ನೀವು ಕಮೆಂಟ್ ಮಾಡಿ ತಿಳಿಸಿದರೆ ನಾನು ಸೊ ಹೇಗೆ ಅಂತ ಒಂದು ಸರಿ ನಾನು ಫಾಲೋ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಕೊಡಿ ಕಮೆಂಟ್ ಕೊಡಿ. ಹಾಗೆ ಹೊಸ್ದಾಗಿ ಯಾರೆಲ್ಲ ಚಾನಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾವ ಥರ ರೆಡಿಯಾಗಿದೆ ಅಂತ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, watch ಮಾಡೋದಕ್ಕಾಗಿ ಧನ್ಯವಾದಗಳು.